ಈಗ ಹೊರ ಬರಲಿದೆ ಕೆಲವೇ ಕ್ಷಣಗಳಲ್ಲಿ. ದರ್ಶನ್ ಅಂಡ್ ಗ್ಯಾಂಗ್ ಮತ್ತೆ ಪೊಲೀಸ್ ಕಸ್ಟಡಿಗೆ ಎಷ್ಟು ದಿನ ಅಂತೇಳಿ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ. ಪೊಲೀಸ್ ಕಸ್ಟಡಿಗೆ ಮತ್ತೆ ಮತ್ತೆ ಪೊಲೀಸ್ ಕಸ್ಟಡಿಗೆ ಆದ್ರೆ ಎಷ್ಟು ದಿನ ಅನ್ನೋದನ್ನ ನಿಮಗೆ ಹೇಳ್ತೀವಿ. ಕಸ್ಟಡಿಗೆ ಅಂತ ಹೇಳಿದ್ರು ಅಷ್ಟೇ ನ್ಯಾಯಾಧೀಶರು, ಕಸ್ಟಡಿ ಕೊಡಿ ಅಂತೇಳಿ ಆದೇಶವನ್ನ ಓದ್ತಾ ಹೇಳ್ತಾರೆ, ಪೊಲೀಸ್ ಕಸ್ಟಡಿ ಕೊಡಿ ಅಂತೇಳಿ. ಎಷ್ಟು ದಿನ ಅಂತೇಳಿ ಈಗ ತಿಳಿಸುತ್ತಾರೆ, ಕೆಲವೇ ಸೆಕೆಂಡ್ಗಳಲ್ಲಿ ಗೊತ್ತಾಗುತ್ತೆ. ದರ್ಶನ್ ಅಂಡ್ ಗ್ಯಾಂಗ್ ಮತ್ತೆ ಪೊಲೀಸ್ ಕಸ್ಟಡಿಗೆ ಈಗ ಮತ್ತೊಂದು ಸುತ್ತಿನ ಡ್ರಿಲ್ ಶುರುವಾಗುತ್ತೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ. ನಲವತ್ತೆರಡನೇ ಎ ಸಿ ಎಂ ಎಂ ಕೋರ್ಟ್ನಿಂದ ಆದೇಶವನ್ನ ಹೊರಡಿಸಿದ್ದಾರೆ ನ್ಯಾಯಾಧೀಶರು. ಎಷ್ಟು ಜನ ಪೊಲೀಸ್ ಕಸ್ಟಡಿಗೆ, ಎಷ್ಟು ಜನ ಪೊಲೀಸ್ ಕಸ್ಟಡಿಗೆ, ಎಷ್ಟು ಜನ ನ್ಯಾಯಾಂಗ ಬಂಧನಕ್ಕೆ ಅನ್ನೋದು ಗೊತ್ತಾಗುತ್ತೆ. ಈಗ ಅರೆಸ್ಟ್ ಆಗಿರುವ ಹದಿನಾರಕ್ಕೆ ಹದಿನಾರು ಜನ ಕಸ್ಟಡಿಗೆ ಅಥವಾ ಅದರಲ್ಲಿ ಎ ಹನ್ನೊಂದು ಅಂದ್ರೆ ಒಟ್ಟು ಹನ್ನೊಂದು ಆರೋಪಿಗಳನ್ನ ಕಸ್ಟಡಿ ಕೇಳಿದ್ದಾರೆ. ಆ ಹನ್ನೊಂದು ಮಂದಿಯನ್ನ ಮಾತ್ರ ಕಸ್ಟಡಿಗೆ ಕೊಡ್ತಾರ ಅನ್ನುವ ಕುತೂಹಲ ಅಂತೂ ಇದ್ದೇ ಇದೆ. ದರ್ಶನ್ ಸೇರಿ ಕೆಲವು ಆರೋಪಿಗಳು, ಕೆಲವೇ ಕೆಲ ಆರೋಪಿಗಳು ಪುನಃ ಪೊಲೀಸ್ ಕಸ್ಟಡಿಗೆ ಅಂತೇಳಿ ಒಂಬತ್ತು ಮಂದಿ ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿ ಒಂಬತ್ತು ಮಂದಿ ಪೊಲೀಸ್ ಕಸ್ಟಡಿಗೆ. ಎಷ್ಟು ದಿನ ಅನ್ನೋದು ಈಗ ಅಪ್ಡೇಟ್ ಆಗುತ್ತೆ, ಎಷ್ಟು ದಿನ ಅನ್ನೋದು ಅಪ್ಡೇಟ್ ಆಗುತ್ತೆ. ಆದ್ರೆ ದರ್ಶನ್ ಅಂಡ್ ಗ್ಯಾಂಗ್ ಹದಿನಾರು ಆರೋಪಿಗಳ ಪೈಕಿ ದರ್ಶನ್ ಸೇರಿ ಪವಿತ್ರ ಸೇರಿ ಒಂಬತ್ತು ಆರೋಪಿಗಳು ಪೊಲೀಸ್ ಕಸ್ಟಡಿಗೆ ನ್ಯಾಯಾಧೀಶರು ಆದೇಶವನ್ನು ಹೊರಡಿಸಿದ್ದಾರೆ. ಮತ್ತೊಂದು ಸುತ್ತಿನ ತನಿಖೆ ಇನ್ನು ಮುಂದೆ ನಡೆಯುತ್ತೆ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಮೋಸ್ಟ್ಲಿ ಈಗ ಪೊಲೀಸ್ ಠಾಣೆಯ ಸುತ್ತು ಪೆಂಡಾಲ್ಗಳನ್ನ ಹಾಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗ ಪೊಲೀಸ್ ಠಾಣೆ ರೋಡ್ನೇ ಕ್ಲೋಸ್ ಮಾಡ್ಕೊಂಡು ತನಿಖೆಯನ್ನ ಶುರು ಮಾಡಿದ್ರು ಮಾಡಬಹುದು. ಒಂಬತ್ತು ಜನ ಆರೋಪಿಗಳು ಈಗ ಪೊಲೀಸ್ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶವನ್ನ ಹೊರಡಿಸಿದ್ದಾರೆ. ಉಳಿದ ಆರೋಪಿಗಳು ನ್ಯಾಯಾಂಗ ಬಂಧನಕ್ಕೆ. court ಹೊರಭಾಗದಿಂದ ನಮ್ಮ ಪ್ರತಿನಿಧಿ ಅಜಯ್ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ಅಜಯ್, ಎಷ್ಟು ದಿನ ಪೊಲೀಸ್ ಕಸ್ಟಡಿಗೆ, ಯಾರೆಲ್ಲ ಪೊಲೀಸ್ ಕಸ್ಟಡಿಗೆ?
ನಾಗೇಂದ್ರ ಬಾಬು, ಈಗಾಗಲೇ ಏನು ಒಂಬತ್ತರಿಂದ ಹನ್ನೊಂದು ಜನರನ್ನು ಕೂಡ ಈಗಾಗಲೇ ಪೊಲೀಸ್ ಕಸ್ಟಡಿಗೆ ನೀಡಬೇಕು ಅಂತ ಹೇಳಿ ಕೂಡ ಕೇಳಿದ್ರು. ಅದರಲ್ಲೂ ಕೂಡ ಒಂಬತ್ತು ದಿನಗಳ ಕಾಲ ಕೊಡಬೇಕು ಅಂತ ಇಲ್ಲಿ ನ್ಯಾಯಾಧೀಶರ ಮುಂದೆ ಮನವಿಯನ್ನ ಮಾಡಿದ್ರು ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು. ಈಗಾಗಲೇ ನಾಲ್ಕು ದಿನಗಳ ಕಾಲ ಪೊಲೀಸ್ ಕಸ್ಟಡಿ ಕೂಡ ಈಗಾಗಲೇ ನೀಡಿ ನ್ಯಾಯಾಧೀಶರು ಈಗಾಗಲೇ ಆದೇಶವನ್ನು ಕೂಡ ಬರೆದಿರುವಂಥದ್ದು. ಯಾಕೆ ಕಸ್ಟಡಿಗೆ ಕೊಟ್ಟಿದ್ದಾರೆ ಅಂತಂದ್ರೆ ಸಾಕಷ್ಟು ಸಾಕ್ಷಿಗಳು ಕೂಡ ಈಗಾಗಲೇ ಪೊಲೀಸರಿಗೂ ಕೂಡ ಸಿಕ್ಕಿರುವಂಥದ್ದು. ಇವೆಲ್ಲ ಸಾಕ್ಷಿಗಳನ್ನು ಕೂಡ ಈಗಾಗಲೇ ಕಲೆ ಹಾಕಬೇಕಾಗಿತ್ತೆ. ಆಮೇಲೆ ಕಲೆ ಹಾಕಿದ ನಂತರದಲ್ಲಿ ಆ ಆರೋಪಿಗಳಿಗೆ ಅಲ್ಲಿ ಕರ್ಕೊಂಡೋಗಿ ಮಹಜರ್ ಮಾಡುವಂತ ಪ್ರಕ್ರಿಯೆ ಕೂಡ ಮಾಡಬೇಕಾಗತ್ತೆ. ಈಗಾಗಲೇ ಬಹುತೇಕ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಎಲ್ಲರನ್ನೂ ಕೂಡ ಈಗಾಗಲೇ ಯಾವ ಎಲ್ಲೆಲ್ಲಿ ಆ ಒಂದ್ ರೀತಿ ಮಹಜರ್ ಮಾಡಬೇಕು ಅಲ್ಲೆಲ್ಲ ಕಡೆನೂ ಕೂಡ ಈಗಾಗಲೇ ಮಾಡಲಾಗಿರುವಂಥದ್ದು. ಇನ್ನು ಕೂಡ ಕೆಲವೊಂದು ಆರೋಪಿಗಳು ನಿನ್ನೆ ತಾನೇ ಈಗಾಗಲೇ ಜಗದೀಶ್ ಅನ್ನೋನೇನಿದ್ದಾನೆ ಆತನು ಕೂಡ ಅರೆಸ್ಟ್ ಆಗಿರುವಂತದ್ದು. ಇನ್ನು ಕೆಲ ಆರೋಪಿಗಳು ಅರೆಸ್ಟ್ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಿದೆ. ಸೊ ಹೀಗಾಗಿ ಇನ್ನು ಇಂಟ್ರಾಗೇಷನ್ ಬಹುತೇಕ ಇರುವಂತದ್ದು. ಸೊ ಹೀಗಾಗಿ ಆ ಎಲ್ಲ ಒಂದು ಬಹುತೇಕ ಒಂಬತ್ತು
ಅಜಯ್, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಐದು ದಿನ ಪೊಲೀಸ್ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶವನ್ನ ಹೊರಡಿಸಿದ್ದಾರೆ. A one, A two, A seven, A ten ಮತ್ತು ಎ ಫೋರ್ಟೀನ್ ಇವರಿಷ್ಟು ಜನ ಐದು ದಿನ ಪೊಲೀಸ್ ಕಸ್ಟಡಿಗೆ. ಯಾರೆಲ್ಲ ನೋಡಿ, A one Pavithra Gowda, A two Darshan, A five Nandish, A A seven, A ten Vinay. ಆರೋಪಿ ಹತ್ತನೇ ಆರೋಪಿ ವಿನಯ್, ಹನ್ನೊಂದನೇ ಆರೋಪಿ ನಾಗರಾಜು ಅವರಿಲ್ಲ. ಹದಿನಾಲ್ಕನೇ ಆರೋಪಿ ಪ್ರದೋಷ್, ಪ್ರದೋಷ್ ಅನ್ನ ಕೂಡ ಪೊಲೀಸರು ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ. ಪವಿತ್ರ ಗೌಡ, ದರ್ಶನ್ ಹಾಗೆ ಎ ಆರೋಪಿ ಸೆವೆನ್ ಜೊತೆಗೆ ವಿನಯ್, ಪ್ರದೋಷ್, ಇಷ್ಟು ಜನ ಪೊಲೀಸ್ ಕಸ್ಟಡಿಗೆ ಅಂತ ಹೇಳಲಾಗ್ತಾ ಇದೆ. ಒಟ್ಟು ಒಂಬತ್ತು ಜನ, ಒಂಬತ್ತು ಜನ A one, A two, A seven, A ten, A fourteen ಅಂತ ಬರ್ತಾ ಇದೆ. ಇನ್ನು ಯಾರೆಲ್ಲ ಕಸ್ಟಡಿಗೆ ಅಂತ.